ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ಇಲ್ಲಿ ವಿದ್ಯಾ ಮನೆಗೆ ಕಾಲಿಡುವ ಸಮಯ ಬಂದೇ ಬಿಡ್ತು. ಸ್ವತಃ ಭದ್ರಾನೇ ಹೋಗಿ ವಿದ್ಯಾನ ಮನೆಗೆ ವಾಪಸ್ ಕರ್ಕೊಂಡು ಬರ್ತಿದ್ದಾರೆ. ಇಲ್ಲಿ ಈಶ್ವರ್ಯ ಕಮಾಲ್ ಏನು ಕೂಡ ಆಗ್ತಾ ಇಲ್ಲ. ಕೊನೆಗೂ ಮತ್ತೆ ಈಶ್ವರಿಗೆ ಸೋಲಾಗಿದೆ. ಹಾಗಾದ್ರೆ ಏನಾಯ್ತು, ಏನ್ ಕತೆ, ಮನೆಗೆ ಬರ್ತಿರೋ ಅತಿಥಿಗಳು ಯಾರು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಶಿವರಾಮೇಗೌಡರು ಒಂದು ಭಾರಿ ಅಂತರದಲ್ಲಿ ಜಯಬೇರಿಯನ್ನ ಬಾರಿಸಿದ್ದಾರೆ. ಶಿವರಾಮೇಗೌಡರ ಒಂದು ಗೆಲುವಿಗೆ ದೊಡ್ಡ ನಾಯಕರು ದಿಲ್ಖುಷಿ ಆಗ್ಬಿಟ್ಟಿದ್ದಾರೆ. ಅದೇ ಕಾರಣಕ್ಕೆ ಅವರಿಗೆ ಮಂತ್ರಿಗಿರಿ ಪೋಸ್ಟನ್ನು ಕೂಡ ಕೊಟ್ಟಿದ್ದಾರೆ. ಮಂತ್ರಿ ಆಗಿರ್ತಕ್ಕಂಥ ಶಿವರಾಮೇಗೌಡರನ್ನ ನೋಡದೆ ಈಶ್ವರಿ ನಿಂತಲ್ಲೇ ಉರ್ದೋಗ್ತಿದ್ದಾರೆ. ಇಲ್ಲಿ ಈಶ್ವರಿಯ ಯಾವುದೇ ಆಟ ಕೂಡ ನಡೀತಾ ಇಲ್ಲ. ಇದಕ್ಕೆ ಮೂರಡಿನೇ ಕಾರಣ ಅಂತ ಹೇಳಿ ಮೂರಡಿನ ಹೇಗಾದ್ರೂ ಮಾಡಿ ಆಕೆಯ ಕಥೆಯನ್ನೇ ಮುಗಿಸ್ಬೇಕು, ಇಲ್ಲ ಅಂದರೆ ನಮಗೆ ಚಿಪ್ಪು ಸಿಕ್ಬಿಡತ್ತೆ ಅಂತ ಹೇಳಿ ಈಶ್ವರಿ ಕೆಂಡವಾಗಿದ್ದಾರೆ. ಇದರ ನಡುವೆ ಪ್ರಮಾಣ ವಚನವನ್ನು ಸ್ವೀಕರಿಸಿದಂಥ ಶಿವರಾಮೇಗೌಡರಿಗೂ ಕೂಡ ದೊಡ್ಡ ನಾಯಕರು ಎಲ್ಲರೂ ಕೂಡ ಇವತ್ತು ನಿಮ್ಮ ಗೆಲುವಿಗೆ ಪ್ರಮುಖ ಕಾರಣ ನಿಮ್ಮ ಸೊಸೆ ವಿದ್ಯಾಗೆ ತುಂಬ ಬುದ್ಧಿವಂತೆ ಅಂತ. ಇವತ್ತು ನೀವು ಠೇವಣಿ ಇಲ್ದಾಗೆ ಹೊಟ್ಟೋಗ್ಬೇಕಿತ್ತು, ಆದರೆ ಇಷ್ಟರ ಮಟ್ಟಿಗೆ ಭಾರಿ ಅಂತರದಲ್ಲಿ ಗೆದ್ದಿದ್ದೀರಾ ಅಂದರೆ ಅದಕ್ಕೆ ವಿದ್ಯಾನೇ ಕಾರಣ. ನಮ್ಮ ಇಂಟೆಲಿಜೆನ್ಸ್ ರಿಪೋರ್ಟ್ ಕೂಡ ಹೇಳ್ತದ ಆಕೆ ತುಂಬ ಬುದ್ಧಿವಂತೆ, ಜನಗಳ ಮನಸ್ಸನ್ನ ಯಾವ ರೀತಿ ಮಾತಾಡಿ ಅರ್ಥ ಮಾಡಿಸ್ಬೇಕು ಅನ್ನೋದು ತುಂಬ ಚೆನ್ನಾಗಿ ನಿಮ್ಮ ಸೊಸೆ ವಿದ್ಯಾ ತಿಳ್ಕೊಂಡಿದ್ದಾಳೆ. ನೀವು ಇಷ್ಟು ವರ್ಷ ಕೂಡ ಜನಗಳ ಸೇವೆನೆ ಮಾಡ್ತಾ ಇದ್ರೆ, ಆದರೆ ಒಮ್ಮೆ ಕೂಡ ನಿಮಗೆ ಟಿಕೆಟ್ ಸಿಕ್ಕಿರಲಿಲ್ಲ. ನಿಮ್ಮ ಸೊಸೆ ಕಾಲ್ಗುಣ ತುಂಬಾನೇ ಚೆನ್ನಾಗಿದೆ. ಟಿಕೆಟ್ ಸಿಕ್ಕುವುದಷ್ಟು ಎಲ್ಲ ಭಾರಿ ಅಂತರದಲ್ಲಿ ಗೆಲುವು ಜೊತೆಗೆ ಮಂತ್ರಿಗಿರಿ ಪಟ್ಟ ಕೂಡ ನಿಮಗೆ ಲಭಿಸಿದೆ ಅಂತ ಹೇಳಿ ಹಾಡಿ ಕೊಂಡಾಡ್ತಿದ್ದಾರೆ. ತದನಂತರ ಇಲ್ಲಿ ಶಿವರಾಮೇಗೌಡರು ಮನೆಗೆ ಬರ್ತಿದ್ದಾಗೆ ಪೊಲೀಸ್ ಜೀಪ್ ಜೊತೆ ಬರ್ತಾರೆ. ಪೊಲೀಸ್ ಅವ್ರು ನೋಡಿದೆ ಮನೆಯವರೆಲ್ಲೂ ಒಂದು ಕ್ಷಣ ಶಾಕ್ ಆಗಿಬಿಡ್ತಾರೆ. ಏನಪ್ಪಾ ಇದು, ಮಗ ಬರ್ತಾನೆ ಅಂದರೆ ಪೊಲೀಸ್ ಅವ್ರು ಬಂದರು ಅಂತ. ನಂತರ ಗೊತ್ತಾಗತ್ತೆ ಮಂತ್ರಿ ಆಗಿರೋದ್ರಿಂದ ಇನ್ನು ಮುಂದೆ ಪೊಲೀಸ್ ಅವರು ಯಾವಾಗಲೂ ಶಿವರಾಮೇಗೌಡರ ಜೊತೆಗಿರ್ತಾರೆ ಅಂತ. ಈ ಕಡೆ ಶಿವರಾಮೇಗೌಡರನ್ನ ಆರತಿ ತೆಗೆದು ಮನೆ ಒಳಗಡೆ ಕರ್ಕೋತಾರೆ. ಮನೆ ಒಳಗಡೆ ಬರ್ತದಾಗೆ ಶಿವರಾಮೇಗೌಡರ ಮುಂದೆ ಜನಗಳು ತಮ್ಮ ಹವಾಲನ್ನ ತೆಗೆದುಕೊಂಡು ಬಂದಿದ್ದಾರೆ. ಇಲ್ಲಿ ಫ್ಯಾಕ್ಟ್ರಿ ಕಟ್ತೀನಿ ಅಂತ ಹೇಳಿ ಅವತ್ತು ಒಂದು ಬೆಲೆಯನ್ನು ಮಾತಾಡಿ ಇವತ್ತು ಒಂದು ಬೆಲೆಯನ್ನು ಕೊಡ್ತಿದ್ದಾರೆ ಅಂತ ಹೇಳಿದಾಗ, ನೀವು ಯಾಕೆ ರಿಜಿಸ್ಟರ್ ಮಾಡಿಕೊಟ್ರಿ ಅಂದಾಗ, ರಿಜಿಸ್ಟರ್ ಆದಮೇಲೆ ಉಳಿದಿರೋ ದುಡ್ಡನ್ನು ಕೊಡ್ತೀನಿ ಅಂತ ಹೇಳಿದ್ರು ಅಂತ ಜನಗಳು ಹೇಳ್ತಾರೆ. ಇವತ್ತಿನ ಕಾಲದಲ್ಲಿ ಯಾರನ್ನ ಕೂಡ ನಂಬೋಕ್ಕಾಗೋದಿಲ್ಲ. ಅಂಥದ್ರಲ್ಲಿ ನೀವು ಎಂಥ ದಡ್ರು, ರಿಜಿಸ್ಟರನ್ನು ಮಾಡೋಕ್ಕೂ ಮುನ್ನ ದುಡ್ಡು ತಗೋಬೇಕಿತ್ತಲ್ವಾ? ಅದಕ್ಕೂ ಮುನ್ನನೇ ನೀವು ಎಲ್ಲವನ್ನ ಕೂಡ ಬರ್ಕೊಟ್ಟಿರೋದು ಎಷ್ಟು ಸರಿ? ಸರಿ ಆಯಿತು ಬಿಡಿ, ನಾನಿದ್ದೀನಿಲ್ವಾ, ಖಂಡಿತವಾಗ್ಲೇ ಅವ್ರ ಜೊತೆ ಮಾತಾಡಿ ನಿಮಗೆ ಅನ್ಯಾಯ ಆಗದಿರುವ ಹಾಗೆ ನಾನು ನೋಡ್ಕೋತೀನಿ ಅಂತ ಹೇಳ್ತಾರೆ. ಒಂದಷ್ಟು ಜನ ಅಲ್ಲಿ ಹೋಗಿದ್ದೀವಿ, ಯಾಕಂದರೆ ಪೂಜೆ ಮಾಡ್ತಿದ್ದಾರೆ, ಒಂದಷ್ಟು ಜನ ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿ ರೈತರು ಹೇಳಿದಾಗ ಯಾವುದೇ ಕಾರಣಕ್ಕೂ ಅವ್ರಿಗೆ ಫೋನ್ ಮಾಡಿ ಹೇಳಿ ಅವ್ರಿಗೆ ತೊಂದರೆ ಕೊಡಬಾರ್ದು ಅಂತ. ಒಬ್ರು ಫ್ಯಾಕ್ಟ್ರಿ ಪೂಜೆ ಮಾಡೋಕೆ ಬಂದಿದ್ದಾರೆ ಅಂದರೆ ಅದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ವಿಘ್ನ ಆಗಬಾರ್ದು. ರೈತರ ಬಗ್ಗೆ ಒಳ್ಳೆ ಮಾತನಾಡ್ತಾರೆ, ಅಂಥದ್ರಲ್ಲಿ ನೀವು ಈ ರೀತಿ ಮಾಡಿದ್ರೆ ನಮಗೆ ಕೆಟ್ಟ ಹೆಸರು ಬರುವುದಿಲ್ವಾ? ನಾನಿದ್ದೀನಲ್ವಾ, ಎಲ್ಲವನ್ನ ಕೂಡ ಬಗೆಹರಿಸ್ಕೊಡ್ತೀನಿ ಅಂದಾಗ ಸರಿ ಆಯಿತು ಅಂತ ಹೇಳಿ ಗೌಡ್ರ ಮಾತನ್ನ ಕೇಳಿ ಎಲ್ಲರೂ ಕೂಡ ಅಲ್ಲಿಂದ ಹೋಗ್ತಾರೆ. ಈಶ್ವರಿ ಅವರಂತೂ ಇದನ್ನೇ ಕಾಯ್ತಿದ್ದೆ ಶಿವರಾಮೇಗೌಡ್ರ, ಇದನ್ನ ಇಟ್ಕೊಂಡು ಯಾವ ರೀತಿ ಆಟ ಆಡ್ತೀನಿ ನೋಡ್ತಾರು ಅಂತ ಹೇಳಿ ರೌಡಿಗೆ ಕಾಲ್ ಮಾಡ್ತಾರೆ. ರೌಡಿಗೆ ಕಾಲ್ ಮಾಡಿದ್ದೆ, ಅಲ್ಲಿ ಮಂಡ್ಯದ ಈ ಹಳ್ಳಿಯಲ್ಲಿ ಒಂದು ಫ್ಯಾಕ್ಟ್ರಿ ಪೂಜೆ ನಡೀತದೆ, ಅಲ್ಲಿ ಹೋಗಿರ್ತಕ್ಕಂಥ ಯಾರು ಕೂಡ ಬದುಕುಳಿಬಾರ್ದು ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಮೇಡಮ್ ನೀವು ಅನ್ಕೊಂಡಿರೋ ಕೆಲಸ ಮಿಸ್ ಆಗೋದೇ ಇಲ್ಲ, ಖಂಡಿತ ಆಗದೆ, ಸಿಕ್ಕಿದ್ರು ಕೂಡ ನಿಮ್ಮ ಹೆಸರು ಹೇಳೋದಿಲ್ಲ ನಾವು ಅಂತ ಹೇಳಿ ರೌಡಿ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಶಿವರಾಮೇಗೌಡ ಎಷ್ಟು ಮೆರಿತಾ ಇದ್ದೆ ಅಲ್ವಾ, ಮಂತ್ರಿ ಆಗಿದ್ದೀನಿ ಅಂತ ಇಡೀ ಕರ್ನಾಟಕ ಮಾತಾಡ್ಕೋಬೇಕು ನೀನು ಎಂಥವನು ಅಂತ. ಯಾಕಂದ್ರೆ ಇವತ್ತು ಅಲ್ಲಿ ಏನಾಯಿತು ಅದಕ್ಕೆಲ್ಲ ಕೂಡ ನಿನ್ನ ಹೆಸರೇ ಬರುತ್ತೆ, ಆ ರೀತಿ ನಾನು ಮಾಡ್ತೀನಿ, ನಿನ್ನ ಹೆಸರಿನ ಕಳಂಕ ಹಚ್ಚೋದೇ ನನ್ನ ಕೆಲಸ ಅಂತ ಹೇಳಿ ಈಶ್ವರಿ ಹೇಳ್ತಾರೆ. ನಂತರ ಚಿತ್ರ ಏನವಾ ಇದು ಆಗ್ತಾನೆ ಹೋಟೆಲ್ ವಿಷಯದಲ್ಲಿ ಹೋಗಿ ಎಷ್ಟೆಲ್ಲ ರಾಧಾಂತ ಆಗಿತ್ತು, ಮತ್ತೆ ನೀನು ಈ ರೀತಿಯಾಗಿ ಮಾಡ್ತಿದ್ಯಾ ಅಲ್ವಾ, ಖಂಡಿತ ಇದು ಕೂಡ ಗೊತ್ತಾಗ್ಬಿಟ್ರೆ ಏನು ಮಾಡೋದು ಅಂದಾಗ ಸಾವಿತ್ರಿಗೆ ತಲೆ ಇಲ್ಲ, ಸಿಕ್ಬಿದ್ಲು ಆ ರೀತಿ ಅಂತ ಅನ್ಕೊಂಡಿದ್ಯಾ ನನ್ನ, ನನಗೆ ಹೇಗೆ ಏನು ಮಾಡಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತದ ಅಂತ ಈಶ್ವರಿ ಹೇಳಿ ಸುಭಾಷನ್ಗೆ ಹುಷಾರಾಗಿರು ಮನೆಯಲ್ಲಿ, ನನಗೆ ಸ್ವಲ್ಪ ಕೆಲಸ ಇದೆ, ಚಿತ್ರ ಜೊತೆ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೊರಗಡೆ ಹೋಗಿ ಬರ್ತಾರೆ. ಈ ಕಡೆ ಚಂಪಾ ತುಂಬ ಕಂಗಾಲಾಗಿದ್ದಾಳೆ. ಅಕ್ಕ ಟೈಮ್ ಇರ್ತಿದೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಅನ್ಕೋತಿದ್ರೆ ಖಂಡಿತ ಎಲ್ಲ ಕೂಡ ಒಳ್ಳೇದಾಗತ್ತೆ, ಯಾಕೆ ಹೆದರ್ಕೋತಿದ್ಯಾ, ಏನು ಯೋಚನೆ ಮಾಡಬೇಡ, ಎಲ್ಲವನ್ನ ಕೂಡ ಸರಿಪಡಿಸೋಣ ಅಂತಾನೆ ವಿದ್ಯಾ ಭರವಸೆಯನ್ನ ತುಂಬ್ತಿದ್ದಾರೆ. ಈ ಕಡೆ ಕ್ವಾಟ್ಲೆ ಹೋಗಿದ್ದೆ ಆ ಸುಭಾಷನ ಸ್ನೇಹಿತನನ್ನ ಹುಡ್ಕೊಂಡು ಹೋಗಿರ್ತಾರೆ. ಬಟ್ ಆತ ಮನೆಯಲ್ಲಿಲ್ಲ, ಮನೆಯಲ್ಲಿರೋರ್ಗೆ ಗೊತ್ತಿಲ್ಲ ಆತ ಎಲ್ಗೆ ಹೋದ ಅಂತ. ಇದೇ ವಿಷಯನ ವಿದ್ಯಾ ಹತ್ರ ಹೇಳಿದಾಗ ಖಂಡಿತ ಇದೆಲ್ಲ ಕೂಡ ಪಿತೂರಿ ಅನ್ನೋದು ತುಂಬಾ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಚಂಪಾ ಮೇಲೆ ಇರ್ತಕ್ಕಂಥ ಆಪಾದನೆ ಸ್ಥಿರವಾಗಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಆತನನ್ನ ತಪ್ಪಿಸ್ಕೊಳ್ಳೋ ಹಾಗೆ ಮಾಡಿದ್ದಾರೆ. ನಮಗೆ ಕೊಟ್ಟಿರ್ತಕ್ಕಂಥ ಕಾಲಾವಕಾಶದಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ಆತನನ್ನ ಕಂಡು ಹಿಡಿಬಾರ್ದು ಅಂತ ಹೇಳಿನೇ ಈ ರೀತಿ ಪ್ಲಾನ್ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಆ ರೀತಿ ಆಗಬಾರ್ದು, ತಪ್ಪು ಮಾಡದೇ ಇರೋ ಚಂಪಾ ಮನೆಯಿಂದ ಹೋಗಬಾರ್ದು, ಆಕೆಗೆ ನ್ಯಾಯ ಸಿಗಬೇಕು ಅಂತ ವಿದ್ಯಾ ಹೇಳ್ತಿದ್ರೆ ಇಲ್ಲ, ಎಲ್ಲ ಕಡೆ ಕತೆ ಕೂಡ ಮುಗ್ದೋಯ್ತು, ಯಾರೂ ನನ್ನ ಕಾಪಾಡ್ಕೊಳ್ಳೋಕ್ಕಾಗೋದಿಲ್ಲ, ಈ ಮನೆಯಿಂದ ಕಳಿಸ್ಬೇಕು ಅಂತ ಅವರೆಲ್ಲ ತೀರ್ಮಾನ ಮಾಡಿಬಿಟ್ಟಿದ್ದಾರೆ, ನಾನು ಈ ಮನೆಯಿಂದ ಹೋಗೋದಂತೂ ಗ್ಯಾರಂಟಿ ಅಂತ ಕಣ್ಣೀರು ಹಾಕ್ತಿದ್ದಾಳೆ ಚಂಪಾ. ಕಣ್ಣೀರು ಹಾಕ್ಬೇಡ ಚಂಪಾ, ಖಂಡಿತ ತಪ್ಪು ಮಾಡೋರ್ಗೆ ಈ ರೀತಿಯೆಲ್ಲ ಅವಕಾಶ ಇದೆ ಅಂದಮೇಲೆ ನಾವು ಸರಿ ದಾರಿಲಿ ಹೋಗೋರು, ಸತ್ಯವನ್ನ ಜೈ ಅಂತ ಹೇಳೋರು, ಅಂಥದ್ರಲ್ಲಿ ನಮಗೆ ಗೆಲುವು ಸಿಗೋದಿಲ್ವಾ? ಖಂಡಿತ ಯಾವತ್ತೂ ಕೂಡ ಸುಳ್ಳಿಗೆ ಅಸತ್ಯಕ್ಕೆ ಗೆಲುವು ಸಿಕ್ಕಿದ್ದೇ ಇಲ್ಲ ಎಂದು ಕೂಡ ಸತ್ಯವೇ ಗೆಲ್ಲುವುದು. ತಾತ್ಕಾಲಿಕವಾಗಿ ಸುಳ್ಳು ಜಯಬೇರಿಯನ್ನ ಬಾರಿಸ್ಬೋದು, ಆದ್ರೆ ಸತ್ಯವೇ ಅಂತಿಮವಾಗಿ ಗೆಲ್ಲೋದು ಅಂತ ಹೇಳಿ ವಿದ್ಯಾ ಹೇಳ್ತಾಳ. ಈ ಕಡೆ ಬಿಲ್ಲದಲ್ಲಿ ಔತ್ಕೊಂಡಿರ್ತಕ್ಕಂಥ ಅವನನ್ನ ಹೇಗೆ ಹೊರಗಡೆ ತೆಗಿಬೇಕು ಅನ್ನೋದು ಕೂಡ ನಮಗೆ ಗೊತ್ತದ. ಈ ಕಡೆ ಹೊಗೆಯನ್ನ ಹಾಕೋದ್ರ ಮುಖಾಂತರ ಅವನನ್ನ ಅಲ್ಲಿಂದ ಹೊರಗಡೆ ತೆಗೆದ್ರೆ ಖಂಡಿತವಾಗ್ಲೂ ಕೂಡ ಅವನು ಆಚೆ ಬರಲೇಬೇಕು, ಆಚೆ ಬರುವ ಹಾಗೆ ನಾವು ಮಾಡಲೇಬೇಕು ಅಂತ ಹೇಳಿ ತುಂಬಾನೇ ಒಗ್ಗಟ್ಟಾಗಿ ವಿದ್ಯಾ ಕ್ವಾಟ್ಲೆ ಹತ್ರ ಹೇಳ್ತಾಳೆ.
ತದನಂತರ ನಾವು ಇದೇ ರೀತಿ ಸುಮ್ಮನೆ ಕುತ್ಕೊಂಡ್ರೆ ಆಗೋದಿಲ್ಲ, ಅವನನ್ನ ಹೊರಗಡೆ ತಗೊಂಡು ಬಂದು ಅವನ ಬಾಯಿಂದ ಸತ್ಯವನ್ನ ಆಚೆ ಕಕ್ಕಿಸ್ಲೇಬೇಕು ಅಂತ ಕೂಡ ಹೇಳ್ತಾಳೆ. ಇತ್ತ ಕಡೆ ಪೂಜಾ ನಡೀತಿರೋ ಜಾಗಕ್ಕೆ ರೌಡಿಗಳು ರೈತರ ವೇಷವನ್ನ ತರಿಸ್ಕೊಂಡು ಹೋಗಿದ್ದಾರೆ. ಏನಿದು ಪೂಜೆ ಮಾಡ್ತಿದ್ದಾರೆ, ಇವರನ್ನ ಪೂಜೆ ಮಾಡೋಕ್ ಬಿಟ್ರೆ ಆಗತ್ತಾ ಅಂದಾಗ ಅಯ್ಯೋ ಗೌಡ್ರು ಹೇಳಿದ್ದಾರೆ, ನಾವು ತೊಂದರೆ ಮಾಡಬಾರ್ದು, ಗೌಡ್ರುನೇ ಬಂದು ಎಲ್ಲ ಸರಿಪಡಿಸ್ತಾರೆ ಅಂತ ಹೇಳ್ತಾರೆ. ಆ ಕಡೆ ಗೌಡ್ರು ಕೂಡ ಗೋವಿಂದೇಗೌಡ್ರು ಭದ್ರನ್ ಜೊತೆ ಕೂತು ಮಾತಾಡೋಣ, ಏನಾಗ್ತದೆ ನೋಡೋಣ ಅಂತ ಇಲ್ಲಿಗೆ ಬರ್ತಿದ್ದಾರೆ. ಆತ ಕಡೆ ಅವರು ಪೂಜೆ ಮಾಡೋಕೆ ಹೋದಾಗ ಇಲ್ಲಿ ರೌಡಿಗಳು ಅವರ ಮೇಲೆ ಅಬ್ಬರ್ಸೋಕೆ ಮುಂದಾಗ್ತಾರೆ, ಹೊಡೆಯೋದಕ್ಕೆ ಮುಂದಾಗ್ತಾರೆ. ಆಗ ಆ ರಾಯರ ಮೊಮ್ಮಗ ಬಂದು ಅವರನ್ನ ಕಾಪಾಡ್ತಾರೆ, ನೀವು ಪೂಜೆ ಮಾಡಿ ತಾತ ಅಂತ ಹೇಳಿ. ಆ ನಂತರ ಆ ಒಂದು ಹುಡುಗನ್ನ ಕೂಡ ಇಟ್ಕೊಂಡು ಹೊಡಿಬೇಕಿದ್ರೆ ಭದ್ರ ಬಂದು ಅವರನ್ನ ಚೆನ್ನಾಗಿ ಹಿಗ್ಗಾಮುಗ್ಗ ಬಾರಿಸಿ ಅವರನ್ನ ಕಾಪಾಡ್ತಾರೆ. ನಂತರ ಇಲ್ಲಿ ಶಿವರಾಮೇಗೌಡರು ಬಂದದ, ನಿಮಗೆ ಗೊತ್ತಾ ನಾನು ಯಾರು ಅಂತ, ನಿಮ್ಮ ಸ್ನೇಹಿತ ಕೆಂಪೇಗೌಡರು ಇದ್ದಾರಲ್ವ, ಅವರ ಮಗ ಶಿವರಾಮೇಗೌಡ ಅಂತಾರೆ. ಹೌದಾ, ಚಿಕ್ಕದ್ರಲ್ಲಿ ನಿಮ್ಮನ್ನ ನೋಡಿದ್ದು ಅಂತ ಹೇಳಿ ಹೊಗ್ಲತ್ತಿದ್ದಾರೆ. ನೀವು ಮಂತ್ರಿ ಅಲ್ವಾ ಅಂತೆಲ್ಲ ಹಾಡಿ ಕೊಂಡಾಡ್ತಾರೆ. ಅಲ್ಲಿ ಬಂದಿರತಕ್ಕಂಥ ರಾಯರು ಕೂಡ ಅವರ ಕುಟುಂಬವನ್ನ ಪರಿಚಯ ಮಾಡಿಕೊಡ್ತಾರೆ. ನಂತರ ಆತ ಯಾರು ಅಂತ ಹೇಳಿ ಭದ್ರನ್ ಬಗ್ಗೆ ಕೇಳಿದಾಗ ಅವನು ನನ್ನ ಮಗ ಅಂತ ಹೆಮ್ಮೆಯಿಂದ ಹೇಳ್ತಾರೆ ಶಿವರಾಮೇಗೌಡರು. ಹೌದಾ, ನಿಜಕ್ಕೂ ಕೂಡ ನಿಮ್ಮಿಂದ ಒಳ್ಳೇದಾಯ್ತು ಅಂತಾರೆ. ನಂತರ ಗೌಡ್ರು ಏನಿದು ರೈತರಿಗೆ ಎಷ್ಟು ಮಟ್ಟಿಗೆಲ್ಲ ಹೇಳಿದಾದ್ರೂ ಕೂಡ ಯಾಕೆ ಈ ರೀತಿ ಅಟ್ಯಾಕ್ ಮಾಡಿದ್ರಿ ಅಂತ ಕೇಳಿದಕ್ಕೆ, ಅಯ್ಯೋ ನಮ್ಗೆ ಗೊತ್ತಿಲ್ಲ, ಅವರೇ ಸುಮ್ಮನೆ ಬಂದು ಯಾರು ರೈತರಾಗಿ ಬಂದು ಅಟ್ಯಾಕ್ ಮಾಡಿಬಿಟ್ರು ಅಂದಾಗ ಅವ್ರು ಮಾಡ್ಕೊಂಡು ಸುಮ್ಮನೆ ಇದ್ರೆ ನೀವು ನೋಡ್ಕೊಂಡು ಸುಮ್ಮನೆ ಇದ್ರೆ ಈ ರೀತಿ ಎಲ್ಲ ಯಾರಾದರೂ ಮಾಡ್ತಾರಾ? ನಮ್ಮ ಊರಲ್ಲಿ ನೀರು ಕೇಳಿದ್ರೆ ಎಲ್ಲಿ ಕೊಡ್ತಾರೆ, ಮಜ್ಜಿಗೆ ಕೊಡ್ತಾರೆ ಅಂತೆಲ್ಲ ಮಾತನಾಡ್ಕೋತಾರೆ, ಅಂಥದ್ರಲ್ಲಿ ಈ ರೀತಿ ಆದರೆ ಹೇಗೆ ಅಂತ ಹೇಳಿ ಶಿವರಾಮೇಗೌಡರು ರೈತರನ್ನ ತರಾಟೆಗೆ ತಗೋತಾರೆ. ನಂತರ ಇಲ್ಲಿ ಇವ್ರು ಯಾರು ನಮಗೆ ಸರಿಯಾದ ಬೆಲೆಯನ್ನ ಕೊಡ್ತಿಲ್ಲ ಅಂದಾಗ ನಿಜಕ್ಕೂ ಕೂಡ ನಾವು ನಿಮಗೆ ತೊಂದರೆ ಮಾಡಬೇಕು ಅಂತ ಇಲ್ಲಿಗೆ ಬಂದಿಲ್ಲ, ಇಲ್ಲಿ ಈ ಸಿಟಿಯನ್ನ ಹುಡುಕಿ ಹರಸ್ಕೊಂಡು ಈ ಊರಿಂದ ಅಲ್ಲಿಗೆ ಬರ್ತಿದ್ದಾರೆ, ವೃದ್ಧಾಶ್ರಮ ಜಾಸ್ತಿ ಆಗ್ತದೆ, ಜಗಲಿ ಕಟ್ಟೆ ಖಾಲಿ ಆಗ್ತದೆ, ಅದೇ ಕಾರಣಕ್ಕೆ ಇಲ್ಲಿಗೆ ಬಂದು ನಾವು ಫ್ಯಾಕ್ಟ್ರಿನ ಕಟ್ಟಿ ಗಾರ್ಮೆಂಟ್ಸ್ನ ಓಪನ್ ಮಾಡಬೇಕು, ಇಲ್ಲಿರೋ ಎಲ್ರಿಗೂ ಕೂಡ ಕೆಲಸ ಕೊಡಬೇಕು ಅನ್ನೋ ಒಳ್ಳೆ ಉದ್ದೇಶದಿಂದ ಇಲ್ಲಿಗೆ ಬಂದಿರುವುದು ಅಂತ ರಾಯರು ಹೇಳಿದಾಗ, ನಿಮ್ಮ ಉದ್ದೇಶ ತುಂಬಾನೇ ಒಳ್ಳೇದಿದೆ, ಖಂಡಿತವಾಗ್ಲೂ ನಮ್ಮ ಕುಟುಂಬದ ಸಹಕಾರ ನಿಮಗೆ ಇರತ್ತೆ, ಜೊತೆಗೆ ಜನಗಳ ನೀವು ಕೂಡ ಯೋಚನೆ ಮಾಡಬೇಡಿ, ನಿಮಗೆ ಒಳ್ಳೆ ಬೆಲೆಯನ್ನೇ ಕೊಡಿಸ್ಕೊಡ್ತೀನಿ ಅಂತ ಶಿವರಾಮೇಗೌಡರು ಭರವಸೆಯನ್ನ ಕೊಡ್ತಾರೆ. ನಂತರ ನಮ್ಮ ಊರಲ್ಲಿ ಹಬ್ಬ ಇದೆ, ಅದನ್ನೆಲ್ಲ ನಿಮ್ಮ ಕುಟುಂಬ ಸಮೇತರಾಗಿ ಬಂದು ಮುಗಿಸ್ಕೊಂಡೇ ಹೋಗ್ಬೇಕು ಅಂತ ಹೇಳಿ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಪೂಜೆ ಮುಗಿಸಿ ಬರ್ತೀವಿ ಅಂತಾರೆ. ಪೂಜೆಗೆ ನೀವು ಇರಬೇಕು ಅಂದಾಗ ಇಲ್ಲ, ನಂಗೆ ಸ್ವಲ್ಪ ಪಾರ್ಟಿ ಮೀಟಿಂಗ್ ಇದೆ, ಮುಗಿಸ್ಕೊಂಡು ಬಂದ್ಬಿಡಿ ಅಂತ ಶಿವರಾಮೇಗೌಡರು ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ನಮ್ಮಪ್ಪ ಸ್ನೇಹಿತರು ರಾಯರು ಇದಾರ ಅಲ್ವಾ, ಅವ್ರ ಕುಟುಂಬ ಬಂದಿತ್ತು, ಅವರೇ ಫ್ಯಾಕ್ಟ್ರಿ ಓಪನ್ ಮಾಡಿರೋದು, ಅವರೆಲ್ಲ ಹಬ್ಬಕ್ಕೆ ಬರ್ತಿದ್ದಾರೆ ಮನೆಗೆ ಅಂದಾಗ, ಅಯ್ಯೋ ಈ ಮನೆ ವಿಷಯ ಎಲ್ಲ ಅವ್ರಿಗೆ ಗೊತ್ತಾಗೋದಿಲ್ವಾ ಅಂತ ಹೇಳಿ ಅಜ್ಜಿ ತುಂಬಾನೇ ತಲೆ ಕೆಡಿಸ್ಕೋತಾರೆ. ಹೌದಾ, ಹಾಗಿದ್ರೆ ಅವರೆಲ್ಲ ಹೋಗೋ ತನಕ ಅವ್ರು ಎಲ್ಲರೂ ಕೂಡ ಈ ಮನೆ ಒಳಗಡೆನೆ ಇದ್ರೆ ಹೇಗಿರತ್ತೆ ಮೂವರು ಕೂಡ ಅಂತ ಹೇಳಿ ಮೋನ ಅವರು ಕೂಡ ಹೇಳಿದಾಗ ಈ ಕಡೆ ಶಿವರಾಮೇಗೌಡ್ರಿಗೂ ಕೂಡ ಸರಿ ಅಂತ ಅನ್ಸುತ್ತೆ. ಹಾಗಾಗಿ ಭದ್ರ ಈ ಮನೆಯಿಂದ ಯಾರು ಹೋಗಿದ್ದಾರೆ ಅವ್ರು ಎಲ್ಲರೂ ಕೂಡ ಒಳಗಡೆ ಬರಬೇಕು ಅಂತಿದ್ದಾಗೆ ವಿದ್ಯಾಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಹಾಗಿದ್ರೆ ಭದ್ರೇಗೌಡರು ಬಂದು ಇವತ್ತು ನನ್ನನ್ನು ಕರೆಯೋಕೆ ಅವರೇ ಬರ್ತಾರೆ, ಆಟ ಆಡಿಸ್ಬೇಕು ಅಂತ ಅನ್ಕೋತಿದ್ದಾಳೆ. ಕೊನೆಗೂ ಕೂಡ ಇಲ್ಲಿ ಈಶ್ವರಿ ಮಾಡಿದ ಆ ಒಂದು ಕುತಂತ್ರವೇ ಇವತ್ತು ವಿದ್ಯಾ ಮನೆ ಒಳಗಡೆ ಕಾಲಿಡು ಹಾಗೆ ಆಗಿದೆ. ಕೊನೆಗೂ ಈಶ್ವರಿಗೆ ಸೋಲು, ವಿದ್ಯಾಗೆ ಗೆಲುವು. ಕೊನೆಗೂ ವಿದ್ಯಾ ಮನೆಗೆ ವಾಪಸ್ ಮರಳೇ ಬಿಟ್ಲು. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿ.